ಎಲ್ಲರಿಗೂ ನಮಸ್ಕಾರ. ಬಸವಣ್ಣನವರ ವಚನಗಳ ಆಧ್ಯಾತ್ಮಿಕ ಅಂತರಾರ್ಥ ಇದರ ಅಡಿಯಲ್ಲಿ ನಾನು ಈ ದಿನ ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹ ವಚನ ಸಂಸಾರ. ವಚನವನ್ನು ಕೇಳೋಣ. ಸಂಸಾರವೆಂಬುದೊಂದು ಗಾಳಿಯ ಸುಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದ ನೆಚ್ಚಿ ಕೆಡಬೇಡ ಸಿರಿ ಎಂಬುದ ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಇಲ್ಲಿ ಸಂಸಾರ ಅನ್ನೋ ಒಂದು ಮುಖ್ಯ ಅಂಶವನ್ನು ಇಟ್ಕೊಂಡು ಬಸವಣ್ಣನವರು ಈ ವಚನದಲ್ಲಿ ತಮ್ಮ ಭಾವನೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿ ಸಂಸಾರ ಅಂದ ತಕ್ಷಣ ಕೇವಲ ಗಂಡ ಹೆಂಡತಿ ಮಕ್ಕಳು ಅಲ್ಲ. ಅಂದರೆ ಆಧ್ಯಾತ್ಮಿಕವಾಗಿ ಇದರ ಅರ್ಥವನ್ನು ನೋಡಿದಾಗ ಇಡೀ ವ್ಯವಸ್ಥೆಯನ್ನು, ಅಂದರೆ ನಮ್ಮ ಲೋಕ ವ್ಯವಹಾರ ಇವೆಲ್ಲವನ್ನ ಸೇರಿ ಒಂದು ರೀತಿಯ ಸಂಸಾರ ಅನ್ನೋ ಹೆಸರಿಟ್ಟಿದ್ದಾರೆ. ಅಂದರೆ ನಾವು ಮಾಡ್ತಕ್ಕಂಥ ಕೆಲಸ ಬೆಳಿಗ್ಗೆಯಿಂದ ಹಿಡಿದು, ಅಂದರೆ ನಮ್ಮ ಜೀವನಕ್ಕೋಸ್ಕರ ನಾವು ಏನೆಲ್ಲವನ್ನ ಅಳವಡಿಸ್ಕೊಂಡಿರ್ತೀವಿ ಅದೆಲ್ಲವೂ ಸಹ ಸಂಸಾರ ಇದರ ಅಡಿಯಲ್ಲಿ ಬರುತ್ತೆ. ಆ ವ್ಯವಹಾರದಲ್ಲಿ ನಾವೇನು ಮಾಡಿರ್ತೀವಿ, ಮುಳುಗೋಗಿರ್ತೀವಿ. ಅದೊಂದು ಗಾಳಿಯ ಸುಡರು ಅಂದರೆ ನಾವು ಆ ಮುಳುಗಿದ ಮೇಲೆ ಮತ್ತೆ ನಮ್ಮನ್ನು ಏಳಲಾಗದ ಅವಸ್ಥೆಗೆ ಕರ್ಕೊಂಡೋಗ್ಬಿಡುತ್ತೆ, ಮೇಲೆ ಬರೋಕ್ಕೆ ಆಗದೆ ಇರತಕ್ಕಂಥ ವ್ಯವಸ್ಥೆಗೆ. ಈ ಸಂಸಾರ ಅನ್ನೋದು ಒಂದು ಗಾಳಿಗಿಟ್ಟಂತಹ ದೀಪದಂತೆ. ಗಾಳಿ ಹತ್ರ ದೀಪ ಇಟ್ಟೋದ್ರೆ ಅದು ಖಂಡಿತವಾಗ್ಲೂ ಆರಿ ಹೋಗೋದು ನಿಶ್ಚಿತ, ಎಲ್ರಿಗೂ ಗೊತ್ತಿರ್ತಕ್ಕಂಥ ಸಂಗತಿ. ಅದೇ ಥರ ನಾವು ಈ ಸಂಸಾರದಲ್ಲಿ ಮುಳುಗಿದಾಗ ಬೇರೆಯದನ್ನು ಮರ್ತೋಗ್ತೀವಿ. ಬೇರೆಯದು ಯಾವುದು ಹಾಗಾದರೆ? ಮತ್ತು ಎರಡನೇ ಸಾಲಲ್ಲಿ ಹೇಳ್ತಾ ಇದ್ದಾರೆ, ಸಿರಿ ಸಂಪತ್ತು ಇದೊಂದು ಸಂತೆಗೆ ಸೇರಿದಂತಹ ಮಂದಿ. ಮಂದಿ ಅಂದರೆ ಜನರ ಗುಂಪಿದ್ದಂತೆ. ಆ ಸಂತೆ ಸೇರಿರ್ತಕ್ಕಂಥ ಜನರು ಏನು ಮಾಡ್ತಾರೆ, ಬೆಳಿಗ್ಗೆಯಿಂದ ಸಂಜೆವರೆಗೂ ಅಷ್ಟೇ ಅಲ್ಲಿರ್ತಾರೆ. ಆನಂತರ ಮತ್ತೆ ಅವರು ಮರೆ ಆಗ್ತಾರೆ. ಆಗ ಸಂತೆ ಎಲ್ಲ ಏನಾಗುತ್ತೆ, ಬರಿದಾಗುತ್ತೆ. ಅದೇ ರೀತಿ ಸಿರಿ ಅನ್ನೋದು ಅಷ್ಟೇ, ಏನೇ ಆಗಿರ್ಬೋದು ನಮ್ಮ ಜೀವನದಲ್ಲಿ ಈ ಸಿರಿ ಸಂಪತ್ತು ಯಾವುದೂ ಕೂಡ ಶಾಶ್ವತ ಅಲ್ಲ, ಇದೆಲ್ಲವೂ ಬಂದು ಹೋಗ್ತಕ್ಕಂಥದ್ದು. ಹಾಗಾದರೆ ನಮ್ಮಲ್ಲೇ ಒಂದು ಶಾಶ್ವತವಾದಂತಹ ಚೈತನ್ಯ ಇದೆ, ಶಕ್ತಿ ಇದೆ. ಆ ಸತ್ಯವನ್ನು ನೀನು ಕಾಣಬೇಕು ಅಂತಂದರೆ ಕೂಡಲ ಸಂಗಮ ದೇವನನ್ನು ಪೂಜಿಸೋದನ್ನು ಮರಿಬಾರ್ದು. ಆಗ ನಿನಗೆ ಶಾಶ್ವತವಾದದ್ದು ಯಾವುದು, ನಮಗೆ ಶಾಶ್ವತವಾಗಿ ಯಾವುದು ಬೇಕು ಅನ್ನೋದು ಅರಿವಾಗುತ್ತೆ.
ಎಷ್ಟು ಅದ್ಭುತವಾಗಿ ಕೇವಲ ಮೂರ್ನಾಲ್ಕು ಸಾಲುಗಳಲ್ಲಿ ನಮ್ಮಲ್ಲಿರ್ತಕ್ಕಂಥ ಶುದ್ಧ ಚೈತನ್ಯದ ಬಗ್ಗೆ ಅರಿವನ್ನು ಮೂಡಿಸುವಂಥ ಪ್ರಯತ್ನವನ್ನು ಇಲ್ಲಿ ಬಸವಣ್ಣನವರು ಮಾಡಿದ್ದಾರೆ. ಮತ್ತೆ ವಚನವನ್ನು ಕೇಳೋಣ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ, ಇದ ನೆಚ್ಚಿ ಕೆಡಬೇಡ, ಸಿರಿ ಎಂಬುದ ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಧನ್ಯವಾದಗಳು.